ನನ್ನ ಮಡದಿಯಾವಂತ ಅಂಬರ ದೋಷ ಪೂರ್ತಿಯಾಗಿದ್ದಾಳೆ. ಸತ್ಯಾಂಶ ಅರ್ಥ ಆಗಬೇಕಿದ್ರೆ ನಾಳೆ ದಿನ ದೇವಿ ಆಲಯಕ್ಕೆ ಮುಸ್ಸಂಜೆ ಹೊತ್ತಿಗೆ ಬನ್ನಿ ಎನ್ನುವ ಹಾಗೆ ನೋಡೋಣ.
ಬಂದು ಬಿಟ್ಟಿಯಾ?
ಬಂದಿದ್ದೇನೆ.
ನೀನು ಬರ್ತೀಯಾ ಅಂತ ನನಗೆ ಪೂರ್ಣ ವಿಶ್ವಾಸ ಇರಲಿಲ್ಲ.
ನನ್ನಲ್ಲಿ ವಂಚನೆಗಳಿಲ್ಲ.
ಹಾಗೆ ಒಳ್ಳೆಯದು.
ಹಾ, ಯಾಕೆ ಗೊತ್ತಾ?
ಹಾ
ಮುಳ್ಳಿನ ಗಿಡದಲ್ಲಿ ಅರಳುವಂತ ಹೂವು ಮುಳ್ಳನ್ನೆಲ್ಲವನ್ನು ಗಿಡದಲ್ಲೇ ಬಿಟ್ಟು ಬಿಡುತ್ತದೆ.
ಹಾ
ಹೂವಿನಲ್ಲಿ ಕೋಮಲತೆ ಗಂಧಗಳು ಮಾತ್ರ ಇರುತ್ತದೆ ಹೊರತು ಹೂವಿನಲ್ಲಿ ಯಾವುದೇ ಕಾಠಿಣ್ಯ ಇಲ್ಲವಲ್ಲ,
ಹಾ ಮುಳ್ಳಿದ್ರು ಹೂವನ್ನು ಕಿತ್ಕೊಂಡು ಹೋಗ್ಬಿಟ್ನಲ್ಲ ಆ ಮಹಾರಾಜ.
ಇಲ್ವೇ ಇಲ್ಲ. ಈ ಹೂವನ್ನು ತಾನಾಗಿ ದೇವರ ಮುಡಿಯನ್ನು ಸೇರಿದೆ. ನಿನಗೆ ಬೇಕಾದ ಚಿನ್ನ ಬೆಳ್ಳಿ ಮುತ್ತು ರತ್ನ ಒಡವೆಗಳನ್ನು ತಂದಿದ್ದೇನೆ. ಇದು
ಬಂಗಾರ.
ಅದೆಲ್ಲವೂ ನಿಜವಾದ ಬಂಗಾರವೇ ಹೌದು.
ಹಾ, ಸಂತೋಷ ಆಯ್ತು.
ಇರಲಿ, ಸಿಕ್ಕಿತಲ್ಲ, ಹೊರಟು ಹೋಗು.
ಹೌದು. ಸ್ವಲ್ಪ ಬಾ ಅಂಬರ.
ಯಾಕಾಗಿ ಕೊಟ್ಟದ್ದು ಕಡಿಮೆ ಐತೆ,
ಛೇ, ನಿನ್ನ ಮುಂದೆ ಈ ಬಂಗಾರಕ್ಕೆಲ್ಲ ಎಲ್ಲಿ ಬೆಲೆ ಉಂಟು ಹೇಳು ಅಂಬರ.
ಕೊಡು, ಹಾಗಾದ್ರೆ ಕೊಂಡೋಗುತ್ತೇನೆ.
ಇರ್ಲಿ ಬಿಡು.
ಅಲ್ಲ, ನನಗಿಂತಲೂ ಅದಕ್ಕೆ ಬೆಲೆ ಎನ್ನುವ ಹಾಗೆ ತಿಳಿದು ತಾನೆ ಸಂಬಂಧಗಳೆಲ್ಲ ಬೇಕಾದುದು ಆಭರಣ ಬೇಕು ಅಂತ ನೀನು ಕೇಳಿದ್ದು, ಕೊಟ್ಟಿದ್ದೇನಲ್ಲ.
ಹಾ, ಹಾಗಲ್ಲ ಅಂಬರ, ನಮ್ಮ ಒಡನಾಟವನ್ನು ನಮ್ಮ ಬದುಕಿನಲ್ಲಿ ಮರೆಯುವುದಕ್ಕೆ ಸಾಧ್ಯ ಉಂಟಾ ಹೇಳು?
ಏನು ಮಾಡೋಣ, ಅದೆಲ್ಲ ಆಗಿ ಹೋಯಿತು,
ಇನ್ನು ನೀನು ಸಿಗ್ತೀಯ ಇಲ್ವೋ ನನಗೆ ಗೊತ್ತಿಲ್ಲ.
ಸಿಗುವುದಲ್ಲ.
ಇಲ್ಲಲ್ಲ?
ಆಹಾ,
ಹಾಗಾದ್ರೆ ಒಂದು ಕೊನೆಯ ಆಸೆಯನ್ನ ಹೇಳಿಕೊಳ್ಳ ನಿನ್ನ ಹತ್ರ.
ಅಯ್ಯಯ್ಯೋ, ಪ್ರಾಣ ಕಳ್ಕೊಳ್ಳುವೆಯಾ?
ಅಯ್ಯಯ್ಯ, ನಾನಷ್ಟು ದುರ್ಬಲ ಅಲ್ಲ ಅಂಬರ.
ಮತ್ತೆ ಕೊನೆಯ ಆಸೆ ಎಂದರೆ?
ನಿನ್ನಲ್ಲಿ ಹೇಳಿಕೊಳ್ಳುವ ಕೊನೆಯ ಆಸೆ ಇದು, ಮತ್ತೆ ಸಿಗುವುದಿಲ್ಲಲ್ಲ.
ಕೊನೆಯ ಮಾತು ಏನದು?
ಹೌದು ಅಂಬರ, ಹೇಗಿದ್ರೂ ಬಿಟ್ಟು ಹೋಗ್ತೀಯ.
ಹೌದು,
ಹಳೆಯ ನೆನಪುಗಳೆಲ್ಲ ಮತ್ತೆ ಮತ್ತೆ ಮರುಕಳಿಸುತ್ತಾ ಇದೆ.
ಓ,
ಹೋಗುವ ಈ ಕೊನೆಯ ಬಾರಿಗೆ ಬಾಯಿ ತುಂಬ ಶ್ರೀಗಂಧ ಅಂತ ಕರೆದು ಒಮ್ಮೆ ನನ್ನನ್ನು ಅಪ್ಪಿಕೊಳ್ತೇನೆ.
ಕರೆದು ಆಡಬೇಡ ಮಾತು.
ಇಳೆಯ ಪಾಲನ ಸತಿಯು ನಾನಿಗೆ,
ಇಳೆಯ ಪಾಲನ
ಸತಿಯು ನಾನಿಗೆ ಗೆಳತಿಯಾಗುತ್ತ ಹರಸಿ ಕಳುಹುವೆ,
ಗೆಳತಿಯಾಗುತ್ತಾ
ಹರಸಿ ಕಳುಹುವೆ.
ನೀನೇನು ಮಾಡಬೇಕು ಗೊತ್ತೇ?
ಚೆಲುವೆಯೋ ಒಳವರಿಸಿ ಬಾಳೆನುತ ಅಪ್ಪಿದಳು.
ನಿನಗೆ ಅವತ್ತೇ ಹೇಳಿದ್ದೇನೆ, ನಿನ್ನ ಪ್ರೇಯಸಿಯನ್ನು ಮತ್ತೊಬ್ಬನ ಹೆಂಡತಿಯನ್ನಾಗಿಸಿದ್ದೀ. ಯಾರದ್ದು ಹೆಂಡತಿ ಮತ್ತೆ ನನ್ನ ಪ್ರೇಯಸಿಯಾಗಿ ಅಪ್ಪಬೇಕೆನ್ನುವ ಹಾಗೆ ಬಯಸಬೇಡ ಅಂತ ಈಗಲೂ ಅದೇ ಮಾತನಾಡುತ್ತಾ ಇದ್ದೇನೆ.
ಆದರೂ
ನಾನೀಗ ಇಳೆಯ ಪಾಲಕನ ಹೆಂಡತಿ, ರೂಢಿ ಪಾಲನ. ನಿಯಮಗಳನ್ನು ಯಾವ ಆತನು ಜನರ ಮೇಲೆ ಹೇರುತ್ತಾನೆಯೋ ಅಂತವರ ಹೆಂಡತಿಯಾಗಿ ನಾನೇ ರೀತಿ ನೀತಿ ನಿಯಮಗಳನ್ನು ತಪ್ಪುವವಳಲ್ಲ. ನಾನು ನಿನ್ನ ತೋಳ ತೆಕ್ಕೆಗೆ ಯಾವ ಕಾಲಕ್ಕೂ ನಿನ್ನ ಗೆಳತಿಯಾಗಿ ಬರುವುದೇ ಇಲ್ಲ.
ಛೇ,
ಅದು ಕನಸುಗಳು ಮಾತ್ರ. ಹಾಗೆಂದು ಹೆಣ್ಣಾದವಳು ಒಬ್ಬ ಗಂಡಿನ ತೋಳ ತೆಕ್ಕೆಯಲ್ಲಿ ಅಡಗುತ್ತಾಳಂತಾದ್ರೆ ಕೇವಲ ಕಾಮಭಾವನೆಯಿಂದ ಅಷ್ಟೇ ಅಲ್ಲ, ಬಗೆ ಬಗೆಯ ಸಂಬಂಧ ನಮ್ಮಲ್ಲುಂಟು.
ಹ್ಮ್
ತಂದೆ ಮಗಳನ್ನ ಅಪ್ಪುತ್ತಾನೆ, ಗಂಡ ಹೆಂಡತಿನ ಅಪ್ಪುತ್ತಾನೆ, ಗೆಳೆಯ ಗೆಳತಿಯನ್ನು ಅಪ್ಪುತ್ತಾನೆ, ಪ್ರೇಮಿ ಪ್ರೇಮಿಯನ್ನು ಅಪ್ಪಿಕೊಳ್ಳುತ್ತಾನೆ, ಮಗುವನ್ನು ತಾಯಿ ಅಪ್ಪಿಕೊಳ್ಳುತ್ತಾಳೆ.
ಹ್ಮ್
ಎಲ್ಲವೂ ಕಾಣುವುದಕ್ಕೆ ಒಂದು ಗಂಡು ಹೆಣ್ಣಿನ ಅಪ್ಪಿಗೆಯಾದರೂ ಅದರಲ್ಲೆಲ್ಲದರಲ್ಲಿ ಭಾವ ಬಂಧನಗಳು, ಮನಸ್ಸುಗಳು ಬೇರೆ ಬೇರೆ ತೆರನಾಗಿರುತ್ತದೆ.
ಹೌದು.
ಹಣೆಗೆ ಮುತ್ತಿಡುತ್ತೇವೆ, ತಲೆಗೆ ಮುತ್ತಿಡುತ್ತೇವೆ, ಕೆನ್ನೆಗೆ ಮುತ್ತಿಡುತ್ತೇವೆ, ಎದೆಗೆ ಮುತ್ತಿಡುತ್ತೇವೆ, ತುಟಿಗೆ ತುಟಿಯಿಂದ ಮುತ್ತಿಡುತ್ತೇವೆ.
ಹಾ
ಆದರೆ ಎಲ್ಲ ಬಗೆಯ ಭಾವಗಳು ಬೇರೆ.
ಹಾ
ಹಾಗೆಂದು ನಾನು ನಿನ್ನ ಬಳಿಗೆ ಬರುತ್ತೇನೆ.
ಹಾ,
ನೀನೇನು ನನ್ನ ಶತ್ರುವಲ್ಲ, ನನಗೆ ದಾರಿ ತೋರಿಸಿದ ನನ್ನ ಗುರುವಿದ್ದೀಯ.
ಅಲ್ವಲ್ಲ, ಅಲ್ವೇ?
ಅಣ್ಣ ಅಂತ ನಿನಗೆ ಮೊದಲೇ ಹೇಳಿದ್ದೇನೆ.
ಇರ್ಲಿ ಬಿಡು.
ಅಣ್ಣನ ಬಳಿ ಬರುವಂತ ತಂಗಿಯಾಗಿ ನಿನ್ನ ಎದೆಗೆ ನನ್ನ ತಲೆ ನಾನಿಸುತ್ತೇನೆ. ತಂಗಿ ಸುಖವಾಗಿದ್ದುಕೋ ಎನ್ನುವ ಹಾಗೆ ನನ್ನ ತಲೆಯ ಮೇಲೆ ಕೈ ಇಟ್ಟ ಆಶೀರ್ವಾದವನ್ನು ಮಾಡು.
ಹಾ,
ನಿನ್ನಿಂದ ಆಶೀರ್ವಾದವನ್ನು ಬೇಡುವಂತ ತಂಗಿಯಾಗಿ ನಿನ್ನ ಬಳಿ ಬರುತ್ತೇನೆ ಹೊರತು ಆ ಕಾಮ ಭಾವನೆಯನ್ನು ಬಿಟ್ಟು ನನ್ನ ಗೆಳೆಯನಾಗಿ ನನಗೆ ಆಶೀರ್ವಾದವನ್ನು ಮಾಡು.
ಹೇಗೂ ಆಗ್ಬೋದು, ಹೇಗೂ ಆಗ್ಬೋದು.
ಅಷ್ಟೇ ಸಾಕು ಅಣ್ಣ.
ಬಂಗಾರ ಇಲ್ಲಿ, ಅಂಬರ ಎಲ್ಲಿ? ಒಂದನ್ನ ಪಡೆಯುವಾಗ ನಾವು ಮತ್ತೊಂದನ್ನ ಕಳ್ಕೊಳ್ಬೇಕೆ? ಹೇಗೆ ಕಳ್ಕೊಳ್ತೇನೆ? ಬಂಗಾರವು ನನ್ನದ್ದೇ, ಅಂಬರಳು ನನ್ನವಳೇ. ವ್ಯವಸ್ಥೆ ಮಾಡಿದ್ದೇನಲ್ಲ, ಸಿಗದೆ ಅಲ್ಲಿಗೆ ಹೋಗ್ತದೆ.
ಕುರುಡರಿರುವ ಊರಿನಲ್ಲಿ ಬೇಕೆ ಕಣ್ಣಡಿ.
ಸತ್ಯಾಂಶ ಈಗ ಅರ್ಥ ಆಯಿತು. ಕುರುಡರಂತೆ ಬರುವಂತ ಊರಿನಲ್ಲಿ ಕನ್ನಡ ಇದ್ದು ಪ್ರಯೋಜನ ಏನು? ಕನ್ನಡಿಯ ಹಾಗೆ ನನ್ನ ಬದುಕಾಗಿ ಹೋಯಿತಲ್ಲ. ಯಾವ ಅಂಬರ ನನ್ನವಳು ಎನ್ನುವ ಹಾಗೆ ನಾನು ಭಾವಿಸಿದ್ರು ಅವಳೇ ವಿಶ್ವಾಸಘಾತಕಿಯಾಗಿ ಬಿಟ್ಲಲ್ಲ. ಪ್ರಾಜ್ಞರಾಡಿದಂತಹ ಮಾತು ಸುಳ್ಳಲ್ಲ. ಅತ್ತಿಯ ಹೂವನ್ನಾದ್ರೂ ನೋಡಬಹುದು, ಬಿಳಿಯ ಕಾಗೆಯನ್ನಾದ್ರೂ ಕಾಣಬಹುದು. ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲವಂತೆ. ನಾರಿ ಹೃದಯ ಸ್ಥಿತಂ. ಹೌದು, ಮಡದಿ ಪಕ್ಕದಲ್ಲಿಯೇ ಮಲಗಿಯಳೆಂದು ಗಾಢ ನಿದ್ರೆ ಹೋಗಬೇಡ ಮಾನವ. ಜಾಗ್ರತ ಜಾಗ್ರತ. ನಾ ಇಷ್ಟು ದಿವಸ ಜಾಗ್ರತೆ ಮಾಡಲಿಲ್ಲ, ಇನ್ನಾದ್ರೂ ಜಾಗರೂಕರಾಗದೇ ಇದ್ರೆ ನನ್ನ ಬದುಕೆ ಮಣ್ಣು ಮುಖ್ಯ ಹೋದಿತ್ತು ನೋಡೋಣ.
ಮಹಾರಾಜರ ಅಡಿದಾವರಿಗಳಿಗೆ ಪ್ರಣಾಮಗಳು.
ನನಗೆ ಅತಿ ವಿನಯ ಬೇಡ.
ವಿನಯ ಅಲ್ಲ, ನನ್ನ ಸ್ವಭಾವ.
ನಿನ್ನ ಸ್ವಭಾವ ಏನು ನನಗೆ ಮೊದಲೇ ಗೊತ್ತುಂಟು.
ನೀವು ತಿಳಿದದ್ದು ತಪ್ಪು ಸ್ವಾಮಿ.
ನೀನ್ ಯಾಕೆ ಬಂದ ಅಲ್ಲಿಗೆ?
ಒಂದು ಅಗತ್ಯ ವಿಷಯ ನಿಮ್ಮ ಹತ್ರ ಹೇಳಬೇಕಾಗಿತ್ತು.
ಏನಾಗತ್ತೆ ವಿಷಯ?
ನನ್ನ ಮೇಲೆ ನಿಮಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ ಅಂತ ಗೊತ್ತು ಸ್ವಾಮಿ.
ಒಳ್ಳೇದ್ ಮಾಡಿದ್ರಲ್ವಾ?
ನೋಡಿ ನೋಡಿ, ನೀವು ದೇವಸ್ಥಾನಕ್ಕೆ ಬಂದಿದ್ದೀರಾ, ಅಲ್ಲಿ ನೀವು ನೋಡಿದ್ದೀರಲ್ಲ ಏನೋ ಒಂದು.
ಹಾಗಿದ್ರೆ ಲೇಖನ ಬರೆದವ ನೀನೆ ಅಲ್ವಾ?
ನಾನು ಬರ್ದದ್ದು ಸತ್ಯ ನಿಮಗೆ ಗೊತ್ತಾಗಲಿ ಅಂತ ನಾನು ಬರ್ದದ್ದು.
ಕಂಡಿದ್ದೇನಲ್ಲ ಕಣ್ಣಾರೆ ನಾನು.
ಇಲ್ಲ ಸ್ವಾಮಿ, ನಿಮ್ಮ ಭವಿಷ್ಯ ಹಾಳಾಗ್ತಾ ಉಂಟು, ಜಾಗ್ರತೆ ಮಾಡಿಕೊಳ್ಳಿ.
ಹಾ, ಅಯ್ಯೋ, ನನಗೆ ಭವಿಷ್ಯ ಉಂಟು ಅಂತ ಹೇಳಿದವರು ಯಾರು?
ನಿಮಗೂ
ಯಾವಾಗ ನೀವು ಆಸ್ಥಾನ ಚಾವಡಿಗೆ ರಾಜನರ್ತಕಿಯರಾಗಿ ಬಂದ್ರು ಆವತ್ತೇ ನನ್ನ ಭವಿಷ್ಯ ಮುಗಿದಿದೆ.
ನಿಮಗುಂಟು ಸ್ವಾಮಿ, ನನ್ನ ಭವಿಷ್ಯ ಮಾತ್ರ ಹಾಳಾದದ್ದಿಲ್ಲಿ.
ಆ ನಿನಗೇನಾಗಿದೆಯಪ್ಪ?
ನಾನೊಬ್ಬ ಸಣ್ಣ ಕಲಾವಿದ ಆಗಿದ್ದೆ.
ಹಾ
ನವರಾತ್ರಿಯ ದಿವಸ, ಚೌತಿಯ ದಿವಸವೂ ಎಲ್ಲೋ ದಾರಿ ಬದಿಯಲ್ಲಿ ಕುಣಿತಾ ಇದ್ದೆ.
ಹಾ
ಇದನ್ನ ನೋಡಿದ ಅಂಬರ ನನ್ನ ಹತ್ರ ಬಂದ್ಲು, ನೀ ಇಲ್ಲೆಲ್ಲ ಕುಣಿಯುವುದಲ್ಲ, ನೀನು ರಾಜನ ಆಸ್ಥಾನದಲ್ಲಿ ಕುಣಿಬೇಕು ಅಂತ ಹೇಳಿದ್ಲು.
ಹ್ಮ್ ಹ್ಮ್ ಅದೇ ನಾಯಿ ತಗೊಂಡೋಗಿ ದಂಡಿಗೆ ಏರಿಸಿ ಮತ್ತೆಂತ ಆಗ್ತದೆ? ಹೇಗೆ ಆಗುದು?
ನಾನು ಹಾಗೆ ಕೇಳಿದೆ, ಸೂರಿಲ್ಲದವನಿಗೆ ಸ್ವರ್ಗದಲ್ಲಿ ಜಾಗ ಯಾಕೆ ಅಂತ.
ಹಾ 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 ಹಾ
ಅಯ್ಯ, ನೀನು ಕುಣಿಬೇಕು ಮಾರಾಯ, ನಿನ್ನಲ್ಲಿ ಒಳ್ಳೆ ಪ್ರತಿಭೆ ಉಂಟು ಅಂತ ಹೇಳಿದ್ದು.
ಹಾ ಹಾ ಒಳ್ಳೇದಾಯ್ತಲ್ಲ, ಅನ್ನ ಹಳಸಿತ್ತು, ನಾಯಿ ಕಾದಿತ್ತು.
ತಲೆ ಹಾಳು ಮಾಡಿದ್ಲು, ಪ್ರೀತಿಯ ನಾಟಕವನ್ನು ಆಡಿದ್ಲು. ಇಲ್ಲ, ಹಳಸಿದ ಅನ್ನದ ಮೇಲೆ ನನಗೆ ಇಷ್ಟ ಇರಲಿಲ್ಲ ಸ್ವಾಮಿ.
ಹಾ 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 ಅದ್ರ ಹಳಸ್ತಾ ಇದ್ದ ಅನ್ನ ಆದ್ರೆ ನಿಮ್ಗೆ ಬೇಕಾಗಿತ್ತಂತಲ್ಲ.
ಸ್ವಾಮಿ ಹಾಗಲ್ಲ ಸ್ವಾಮಿ, ಅಂದ್ರೆ ಕೊನೆಗೂ ನಾನು ಅವಳ ಮಾತಿಗೆ ಮರುಳಾದೆ.
ಹಾ ಹಾ ಹ್ಮ್ ಅದಕ್ಕೆ
ಈ ಅರಮನೆ ಕರ್ಕೊಂಡು ಬಂದು ಒಂದು ಜಾಗ ಸಿಕ್ಕಿದ್ದ ಇಲ್ವಾ?
ಹೌದು ಯಾವುದು ನಿಂಗೆ ಜಾಗ ಸಿಕ್ಕಿದ ಮತ್ತೆ ಕೇಳಬೇಕಾ?
ಮತ್ತು ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ನೀವು ತಪ್ಪು ತಿಳ್ಕೊಳ್ಬೇಡಿ.
ನಿನಗೆ ಅಂಗೈ ಸಿಕ್ಕರೆ ಸಾಕಾಗ್ತದೆ. ಹಾ
ಈ ಆಮೇಲೆ ತಲೆ ಪೂರ್ಣ ಹಾಳು ಮಾಡಿದ್ದು.
ಹಾ
ನೀನೇ ರಾಜನಾಗಬೇಕು, ನಾನು ರಾಣಿ ಆಗ್ತೇನೆ ಅಂತ ಹೇಳಿದ್ದು.
ಹ್ಮ್
ಅಯ್ಯೋ ಮಾರಾಯ್ತಿ, ಅದೆಲ್ಲ ಆಗ ಹೋಗುದಲ್ಲ ಅಂತ ಹೇಳಿದ್ರೆ ಏನ್ ಹೇಳ್ಬೇಕು ಅವಳು?
ಹಾ ಹಾ ಏನು
ನಾ ಹೇಳ್ದ ಕೇಳದೆ ಅಂದ್ರೆ ನಾನು ನಿನ್ನನ್ನು ಬಿಡ್ತೇನೆ ಅಂತ ಹೇಳಿದ್ಲು.
ಅದಕ್ಕೆ?
ಮೊದಲೇ ಪ್ರೀತಿಯ ಪಾಶದಲ್ಲಿ ನಾ ಸಿಲುಕಿದವ, ಬಿಡ್ಲಿಕ್ಕೆ ಮನಸ್ಸಾಗ್ಲಿಲ್ಲ.
ಹೌದಪ್ಪ.
ಅವಳು ಹೇಳಿದ್ದನ್ನೆಲ್ಲ ಕೇಳ್ತಾ ಬಂದೆ.
ಹ್ಮ್
ಆದ್ರೆ ನನ್ನ ದುರಾದೃಷ್ಟ ನೋಡಿ ಸ್ವಾಮಿ, ನೀವು ಸುಲಭದಲ್ಲಿ ಅವಳಿಗೆ ಸಿಕ್ಕಿದ್ರ,
ಏನು? ಆ
ನೀವಿಬ್ರು ಒಂದಾದ್ರ?
ನಾ ಸುಲಭದಲ್ಲಿ ಸಿಕ್ಕಿದ್ದ, ನಿನಗೆ ಅವಳು ಸುಲಭದಲ್ಲಿ ಸಿಕ್ಕಿದ್ದ ಮತ್ತೆ?
ಅಲ್ಲ ಅಲ್ಲ ಅಲ್ಲ, ನೀವಿಬ್ರು ಒಂದಾದ ಮೇಲೆ ಈ ಕಡೆಯಿಂದ ನನ್ನನ್ನು ಬಿಡ್ತಾ ಬಂದು.
ಹಾ.